ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಮತ್ತು ಮೊನ್ನೆ ಒಂದು ನಾನು ವೀಡಿಯೋ ಹಾಕಿದ್ದೆ ಅಲ್ವಾ, ಗೋಲ್ಡ್ ಪರ್ಚೇಸ್ ಮಾಡಿದ್ದು. ಆ, ಆ ಶಾಪಲ್ಲಿ ಒಂದು Scheme ಇದೆ. ಅದು ಯಾವ ಶಾಪ್ ಗೊತ್ತುಂಟಾ? ನಿಷ್ಕಾ ಶಾಪ್ ಅಂತ, ನಿಷ್ಕಾ ಅಂತ. ನೋಡಿ, ಇದು ಕರಮದಲ್ಲಿ ನಿಷ್ಕಾ ಜ್ಯುವೆಲರ್ಸ್, ನಿಷ್ಕಾ ಜ್ಯುವೆಲರ್ಸ್ ಅಂತ ಕರಮದಲ್ಲಿ, ಕರಮ ಸೆಂಟರಲ್ಲಿ ಉಂಟದು. ಈ ವಿಡಿಯೋ ಯಾಕೆ ಮಾಡಿದ್ರಂದರೆ, ಯಾರಾದರೂ ದುಬೈಯಲ್ಲಿ ನನ್ನ ವಿಡಿಯೋ ನೋಡೋದಾದರೆ, ನೋಡುವವರಿದ್ದರೆ ಅವರಿಗಾಗಿ ಈ ವಿಡಿಯೋ ಮಾಡಿದ್ದೆ ನಾನು. ಯಾಕಂದರೆ ಅದರಲ್ಲಿ ಅಲ್ಲಿ ಒಂದು Scheme ಇದೆ, ಗೋಲ್ಡ್ Scheme Scheme ಉಂಟು. ಅಂದರೆ ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಲಿಕ್ಕೆ, ಅಂದರೆ ಎವ್ರಿ ಮಂತ್ ಕಟ್ತಾ ಬರಬೇಕು, ಲೆವೆನ್ ಮಂತ್ಸಿಗೆ ಕಟ್ಟಲಿಕ್ಕೆ ಉಂಟು. ನಂದು ಮುಂಚೆ ಒಂದಿತ್ತು, ತುಂಬ ವರ್ಷದ ಮುಂಚೆ ಒಂದಿತ್ತು. ಆ, ಅದು ಎಲ್ಲ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡಿದ್ದೇವೆ ನಾವು. ಈಗ ಇದು ಸೆಕೆಂಡ್. ಮೊನ್ನೆ ನಾವು ಅಲ್ಲಿ ಹೋದಾಗ ಅವರು ಹೇಳಿದರು, ಈಗ ಎಲ್ಲ Scheme ಉಂಟು, ಜಾಯ್ನ್ ಆಗ್ತೀರಾ ಅಂತ ಕೇಳಿದರು. ಅದಕ್ಕೆ ನನ್ನ ಹಸ್ಬೆಂಡು ಬೇಡ ಅಂತ ಹೇಳಿದರು. ಮತ್ತು ಅವರು ಮತ್ತು ಅದೇ ದಿನ ಬಂದ ಗೋಲ್ಡೆಲ್ಲ ನೋಡಿ ನನ್ನ ಹಸ್ಬೆಂಡ್ ಮೈ ಮೈಂಡ್ ಚೇಂಜ್ ಮಾಡಿಬಿಟ್ರು. ತುಂಬ ಒಳ್ಳೆಯ ಡಿಸೈನ್ ಎಲ್ಲ ಬಂದಿತ್ತು. ಅದು ಅದು ಅಲ್ಲಿ ಕೌಂಟರ್ ಹತ್ತಿರ ಇತ್ತು. ಅದನ್ನು ನೋಡಿದವರು ಮೈಂಡ್ ಚೇಂಜ್ ಮಾಡಿಬಿಟ್ರು, ಹೋ ಒಂದು Scheme ಮಾಡುವ ಅಂತ. ಅದು Scheme ಹೇಗೆ ಅಂದರೆ, ಈಗ ಲೆವೆನ್ ಮಂತ್ಸಿದ್ದು Scheme ಅದು. ಎವ್ರಿ ಮಂತ್ ನಿಮಗೆ ಎಷ್ಟಾಗ್ತದೆ? Minimum hundred dirham, minimum hundred ಅಲ್ವಾ? ನೀವು ಹಂಡ್ರೆಡ್ ಕೂಡ ಎವ್ರಿ ಮಂತ್ ನೀವು ಕಟ್ತಾ ಬರ್ಬೋ ಬರಬೇಕು. ಹನ್ನೊಂದು ತಿಂಗಳವರೆಗೆ ಕಟ್ಟಬೇಕು. ಈಗ ನೀವು ಹಂಡ್ರೆಡ್ ಕೊಟ್ಟರೆ ಉಂಟಲ್ಲ, ಅದನ್ನು ನಿಮಗೆ ಬೇಡ ಅಂದರೆ, ಮತ್ತೆ ನಮಗೆ ಆಗೋದಿಲ್ಲ ಅಂದರೆ ಆರು ತಿಂಗಳಲ್ಲಿ ಸ್ಟಾಪ್ ಮಾಡ್ಬೋದು. ಅದು ಹಣ ನಿಮಗೆ ಕೊಡ್ತಾರೆ. ಅದು ಹೇಗೆ ಅಂದರೆ, ಈಗ ನಾವೊಂದು hundred, two hundred, three hundred ಎಷ್ಟಾಗ್ತದೆ ಅಷ್ಟು ನಿಮಗೆ. ಫೈವ್ ಹಂಡ್ರೆಡ್ ನಿಮಗೆ ಫೈವ್ ಹಂಡ್ರೆಡ್ ದಿರಮ್ ಕಟ್ಟೋದಾದರೆ ಫೈವ್ ಹಂಡ್ರೆಡ್. ಈಗ ತೌಸಂಡ್ ಕಟ್ತಾ ಬಂದರೆ ಎವ್ರಿ ಮಂತ್ ಅಂದರೆ, ಕೆಲವರಿಗೆ ಒಂದು ಗೋಲ್ಡ್ ತಗೊಳ್ಬೇಕು ಅಂತ ಇರ್ತದಲ್ಲ, ಅವರಿಗೆ ತುಂಬ ಒಳ್ಳೆಯ ಚಾನ್ಸ್ ಇದು. ಈಗ ನೆಕ್ಸ್ಟ್ ಇಯರ್ ನೀವು ಊರಿಗೆ ಹೋಗ್ತಿದ್ದೀರಿ, ಮದುವೆ ಏನಾದರೂ ಫಂಕ್ಷನ್ ಇದೆ ಊರಲ್ಲಿ, ಅದೇ ಅದೇ ಟೈಮಿಗೆ ನಿಮಗೆ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡೋದಾದರೆ ಅಂಥವರಿಗೆ ತುಂಬ ಒಳ್ಳೆಯದು ಇದು. ಈಗೊಂದು ಎವ್ರಿ ಮಂತ್ ನೀವು ಒಂದು ಫೈವ್ ಹಂಡ್ರೆಡ್ ಕಟ್ತಾ ಬಂದರೆ ಉಂಟಲ್ಲ, ಅದು ಬೇಡ ಅಂದರೆ ನಿಮಗೆ ಸಿಕ್ಸ್ ಮಂತಲ್ಲಿ ಸ್ಟಾಪ್ ಮಾಡ್ಬೋದು. ನೀವು ಎಷ್ಟು ಆರು ತಿಂಗಳಿಗೆ ಎಷ್ಟು ಕಟ್ಟಿದ್ದೀರಿ, ಈಗ ಆ, ನೂರು ಕಟ್ಟಿದರೆ ಆರು ತಿಂಗಳಿಗೆ ಒಂದು ಆರುನೂರು ದಿರಮ್ ಆಗ್ತದೆ ಅಲ್ವಾ? ಹಾಗೆ ಫೈವ್ ಹಂಡ್ರೆಡ್ ನೀವು ಕಟ್ತಾ ಬಂದರೆ ಆರು ತಿಂಗಳಿಗೆ ನಿಮಗೆ ಮೂರು ಸಾವಿರ ಆಗ್ತದೆ, ಮೂರು ಸಾವಿರ ದಿರಮ್ ಆಗ್ತದೆ. ಅದಷ್ಟು ವಾಪಸ್ ಕೊಡ್ತಾರೆ. ಆ, ನೀವು ಫೈವ್ ಹಂಡ್ರೆಡ್ ಕಟ್ ಕಟ್ಟಿದರೆ ನಿಮಗೆ ಆರು ತಿಂಗಳಲ್ಲಿ ನಿಮಗೆ ಬೇಡ ಅಂದರೆ ಇದು ಮಾ ಸ್ಟಾಪ್ ಮಾಡಿದರೆ ಉಂಟಲ್ಲ, ನಿಮಗೆ ಫೈವ್ ಹಂಡ್ರೆಡ್ ಕಟ್ಟಿದರೆ ಟೂ ಫಿಫ್ಟಿ ಅವರು ವಾಪಸ್ ಕೊಡ್ತಾರೆ ನಿಮಗೆ. ಅದರಲ್ಲಿ ಟೂ ಫಿಫ್ಟಿ extra ಕೊಡ್ತಾರೆ. ಇಲ್ಲಾಂದರೆ ಲೆವೆನ್ ಮಂತ್ಸಿಗೆ ನೀವು ಫೈವ್ ಹಂಡ್ರೆಡ್ ಕಟ್ತಾ ಬಂದರೆ ಉಂಟಲ್ಲ, ಲೆವೆನ್ ಮಂತ್ಸ್ಗೆ ಉಂಟಲ್ಲ, ಲೆವೆನ್ ಮಂತ್ಸ್ಗೆ ನಿಮಗೆ ಒಂದು ಫೈವ್ ಹಂಡ್ರೆಡ್ ನಿಮಗೆ ಎಷ್ಟು ಹಾಕಿ ಕೊಡ್ತಾರೆ ಅವರು.
ಅರ್ಥ ಆಯ್ತಲ್ವಾ? ನೀವು ಎಷ್ಟು ಕಟ್ತೀರಿ ಅಷ್ಟು. ನೀವೀಗ ಹಂಡ್ರೆಡ್ ಕಟ್ಟಿದರೆ ಆರು ತಿಂಗಳಲ್ಲಿ ನಿಮಗೆ ಬೇಡ ಅಂತ ಸ್ಟಾಪ್ ಮಾಡಿದರೆ ಆರು ತಿಂಗಳಲ್ಲಿ ನಿಮಗೆ ಫೈ ಹಂಡ್ರೆಡ್ ದಿರಮ್ ಇದ್ದು ಅದರ ಅರ್ಧ ಫಿಫ್ಟಿ ದಿರಮ್ ನಿಮಗೆ ಕೊಡ್ತಾರೆ. ಈಗ ನೀವು ಒಂದೊಂದು ಸಾವಿರ ಕಟ್ತಾ ಬಂದರೆ ಉಂಟಲ್ಲ, ಒಂದೊಂದು ಸಾವಿರಕ್ಕೆ ನಿಮಗೆ ಆರು ತಿಂಗಳಲ್ಲಿ ಬೇಡ ಸ್ಟಾಪ್ ಮಾಡುವಂತ ಆದರೆ ಆರು ಆರು ತಿಂಗಳಲ್ಲಿ ನಿಮಗೆ ಒಂದು ಸಾವಿರದ ಅರ್ಧ ಅಂದರೆ ಫೈವ್ ಹಂಡ್ರೆಡ್ ದಿರಮ್ ನಿಮಗೆ ಕೊಡ್ ಅವರು ಎಷ್ಟು ಕೊಡ್ತಾರೆ. ಮತ್ತು ಹನ್ನೊಂದು ಹನ್ನೊಂದು ಕಂತು ಆಗುವಾಗ ಉಂಟಲ್ಲ, ಹನ್ನೊಂದು ಕಂತು ಆಗುವಾಗ ನೀವು ಮಂತ್ಲಿ ಎಷ್ಟು ಕಟ್ತೀರಿ ಕಟ್ತೀರಿ ನೋಡಿ, ಅದೇ ಒಂದು ಮಂತಿದ್ದವರು ನಿಮಗೆ ಎಕ್ಸ್ಟ್ರಾ ಕೊಡ್ತಾರೆ. ಈಗ ನೀವು ಫೈವ್ ಹಂಡ್ರೆಡ್ ಲೆವೆನ್ ಮಂತ್ಸ್ ಕಟ್ಟಿದರೆ ಟ್ವೆಲ್ತ್ ಮಂತಿಗೆ ಅವರು ನಿಮಗೆ ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ. ಹಾಗೆ ನೀವು ನಿಮಗೆ ಅರ್ಥ ಆಯ್ತು ಅಂತ ಕಾಣ್ತದೆ. ನೀವು ಎಷ್ಟು ಅಮೌಂಟ್ ಕಟ್ತೀರಿ ಪ್ರತಿ ತಿಂಗಳು ಅದರದ್ದು ಅರ್ಧ ನಿಮಗೆ ಸಿಕ್ಸ್ ಮಂತ್ಸಲ್ಲಿ ಸಿಗ್ತದೆ. ಅಂದರೆ ನಿಮಗೆ ಬೇಡ ಅಂತ ತೆಗೆದರೆ ನಿಮಗೆ ಸಿಕ್ಸ್ ಮಂತ್ಸಲ್ಲಿ ಅರ್ಧ ಸಿಗ್ತದೆ. ಮತ್ತು ಹನ್ನೊಂದು ತಿಂಗಳು ನಿಮಗೆ ಕಟ್ಟಬೇಕು. ಹನ್ನೆರಡು ತಿಂಗಳಲ್ಲಿ ನೀವು ನೀವು ಎಷ್ಟು ಎವ್ರಿ ಮಂತ್ ನೀವು ಎಷ್ಟು ಕಟ್ಟಿದ್ದೀರಾ ಆದರೆ ಒಂದು ತಿಂಗಳಲ್ಲಿ ಎಷ್ಟು ಕಟ್ಟಿದ್ದೀರಿ ನೋಡಿ, ಫೈವ್ ಹಂಡ್ರೆಡ್ ಕಟ್ತೀರಲ್ವ, ಅದು ಫೈವ್ ಹಂಡ್ರೆಡ್ ನಿಮಗೆ ಎಕ್ಸ್ಟ್ರಾ ಹಾಕಿ ಕೊಡ್ತಾರೆ. ಹಾಗೆ ನಾನೀಗ ಎಣಿಸೋದು ನಿಮಗೆ ಒಂದು ಲೆವೆನ್ ಮಂತ್ಸಲ್ಲಿ ನೀವು ಐದೈದು ಸಾವಿರ ಹಾಕ್ಕೊಂಡು ಬಂದರೆ ಉಂಟಲ್ಲ, ಐದು ಸಾವಿರ ಇರಬೇಕು ಅವರದ್ದು ಲಾಸ್ಟ್ ಅಮೌಂಟ್ ಗೊತ್ತಿಲ್ಲ ನನಗೆ ಎಷ್ಟು ಅಂತ, ಮಿನಿಮಮ್ ಹಂಡ್ರೆಡ್ ಹೇಳಿದ್ದಾರೆ, ಮ್ಯಾಕ್ಸಿಮಮ್ ಗೊತ್ತಿಲ್ಲ, ಎಷ್ಟಾದರೂ ಕಟ್ಬೋದು ಅಂತ ಕಾಣ್ತದೆ. ಗೋಲ್ಡ್ ಸ್ಕೀಮಲ್ಲ ಎಷ್ಟಾದರೂ ಕಟ್ಬೋದು. ನೀವೀಗ ಒಂದು ಐದು ಸಾವಿರ ತಿ ಪ್ರತಿ ತಿಂಗಳು ಕಟ್ಕೊಂಡು ಕಟ್ತಾ ಬಂದರೆ ಉಂಟಲ್ಲ, ನಿಮಗೆ ಟ್ವೆಲ್ತ್ ಮಂತ್ಸಲ್ಲಿ ನಿಮಗೆ ಐದು ಸಾವಿರ ಎಕ್ಸ್ಟ್ರಾ ಸಿಗ್ತದೆ. ಅದು ಒಳ್ಳೆಯದಲ್ವ? ನನಗೆ ಮತ್ತೆ ಅಂದಾಜಾಯಿತು ಮನೆಗೆ ಬಂದ ಮೇಲೆ. ಅಂದರೆ ನಮಗೆ ಅಷ್ಟು ರೇಟಿದ್ದು ತಗೊಳ್ಳು ತಗೊಳ್ಳಿಕ್ಕಿಲ್ಲ, ಗೋಲ್ಡೆಲ್ಲ ತಗೊಳ್ಳಿಕ್ಕಿಲ್ಲ. ನಾನೆಲ್ಲ ಗೋಲ್ಡ್ ತಗೊಂಡದ್ದು ಉಂಟು, ಅದೇ ಸಾಕು ನನಗೆ, ಇನ್ನು ಅಷ್ಟು ಎಲ್ಲ ತಗೊಳ್ಳಿಕ್ಕಿಲ್ಲ, ಐಡಿಯಾ ಇಲ್ಲ ಈಗ. ಆದರೂ ಒಂದು ಚಿಕ್ಕ ಚಿಕ್ಕ ಅಮೌಂಟಲ್ಲಿ ಹಸ್ಬೆಂಡ್ ಕಟ್ ಕಟ್ಟಿದರು ನಂದು. ನಾನೊಂದು ಹಂಡ್ರೆಡ್ ಕಟ್ ಕಟ್ಟಿ ಅಂತ ಹೇಳಿದ್ದು, ಅವರು ಫೈವ್ ಹಂಡ್ರೆಡೇ ಕಟ್ಟಿದರು ನಂದು. ಅಂದರೆ ನಮಗೆ ಈಗ ಟ್ವೆಲ್ತ್ ಒಂದು ವರ್ಷ ಆದಮೇಲೆ five hundred five hundred rupees extra ಸಿಗ್ತದೆ ನಮಗೆ. ಮುಂಚೆಲ್ಲ ಹೇಗಿತ್ತಂದರೆ ಅವರ ಶಾಪಲ್ಲೇ ನಾವು ಎಲ್ಲ ಸ್ಕೀಮ್ ಮುಗಿದ ಮೇಲೆ ಉಂಟಲ್ಲ, ಅವರ ಶಾಪಲ್ಲೇ ನಾವು ಪರ್ಚೇಸ್ ಮಾಡಬೇಕಿತ್ತು. ಈಗ ಹಾಗೆಲ್ಲ ಅಂತ, ಇವರದ್ದು ಹಾಗೆ ಅಲ್ಲ ಅಂತೆ. ಇವರದ್ದಂದರೆ ನಿಮಗೆ ಇಷ್ಟ ಆದರೆ ಆ ಆ ಶಾಪಲ್ಲಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಆ ಅವರ ಶಾಪಲ್ಲಿ ಇಷ್ಟ ಇಲ್ಲ, ಏನಾದರೂ ಡಿಸೈನ್ ಎಲ್ಲ ಇಷ್ಟ ಆಗಲಿಲ್ಲ, ಬೇರೆ ಶಾಪಲ್ಲಿ ತಗೊಳ್ಬೇಕಾ ಅಂತ ಅಂದರೆ ನಿಮಗೆ ಅವರು ನಿಮಗೆ ಗೋಲ್ಡ್ ಕಾಯಿನ್ ಕೊಡ್ತಾರೆ. ಎಷ್ಟು ಅಮೌಂಟ್ ಇದ್ದು ಎಷ್ಟು ಅಮೌಂಟ್ ಆಗಿದೆ ನೋಡಿ, ಅದರದ್ದು ಗೋಲ್ಡ್ ಕಾಯಿನ್ ಕೊಡ್ತಾರಂತೆ ನಿಮಗೆ. ಅದು ಗೋಲ್ಡ್ ಕಾಯಿನ್ ಬೇರೆ ಶಾಪಲ್ಲಿ ತಗೊಂಡೋಗಿ ಬೇರೆ ಡಿಸೈನ್ ಏನಾದರೂ ಪರ್ಚೇಸ್ ಮಾಡ್ಬೋದು. ಅದು ನನಗೆ ತುಂಬ ಒಳ್ಳೆಯದಾಯಿತು ಅದು ಸ್ಕೀಮು. ಅದಕ್ಕೆ ನಾನು ವಿಡಿಯೋ ಮಾಡಿದ್ದು ಆಯಿತಾ.
ಅಂದರೆ ಕೆಲವರಿಗೆ ಅಂತೂ ಗೋಲ್ಡ್ ತಗೊಳ್ಳೇಬೇಕಾಗ್ತದೆ, ಊರಿಗೆಲ್ಲ ಹೋಗುವಾಗ ಗೋಲ್ಡು ಬೇಕೇ ಆಗ್ತದಲ್ಲ, ಅಂಥವರಿಗೆ ತುಂಬ ಒಳ್ಳೆಯದಿದು. ಅಂದರೆ ನಮಗೀಗ ಖರ್ಚಾಗಿ ಹೋಗುವ ಹಣ ಉಂಟಲ್ಲ, ಅಲ್ಲಿ ಸೇವ್ ಆಗ್ತಾ ಬರ್ತದೆ. ಒಂದು ತಿಂಗಳದ್ದು ಎಷ್ಟು ಹಣ ಕೂಡ ಬರ್ತದಲ್ವ, ಒಳ್ಳೆಯದಲ್ವ ಇದು. ನನಗೆ ತುಂಬ ಖುಷಿ ಆಯಿತು ಇದು ಸ್ಕೀಮ್. ಈಗ ಕೆಲವರು ಬ್ಯಾಚುಲರ್ಸ್ ಎಲ್ಲ ಇರ್ತಾರೆ, ಅವರಿಗೆ ಒಂದು ಚೈನ್ ಎಲ್ಲ ತಗೊಳ್ಬೇಕಾಗ್ತದೆ ಊರಿಗೆ ಹೋಗುವಾಗ. ಕೆಲವರು ಫಸ್ಟ್ ಟೈಮೆಲ್ಲ ಕೆಲವರು ಫಸ್ಟ್ ಟೈಮ್ ಎಲ್ಲ ದುಬೈಗೆ ಬರ್ತಾರಲ್ವ, ಅವರೊಂದು ಜಾಬ್ ಆಗಿ ಇಲ್ಲಿ ಒಂದು ಎರಡು ವರ್ಷ ಮೂರು ವರ್ಷದ ನಂತರ ಊರಿಗೆ ಹೋಗೋದಾದರೆ ಅವ್ರಿಗೊಂದು ಚೈನ್ ಎಲ್ಲ ಬೇಕಾಗ್ತದಲ್ವ. ಆವಾಗ ಗುರು ಆವಾಗ ಅವರು ಊರಿಗೆ ಹೋಗುವ ಟೈಮಿಗೆ ಚೈನ್ ತಗೊಳ್ತಾರಲ್ವ. ಇದು ಅದಕ್ಕಿಂತ ಮು ಒಂದು ವರ್ಷ ಮುಂಚೆ ಹೋಗಿ ಅಲ್ಲಿ ಸ್ಕೀಮ್ ಕಟ್ತಾ ಬಂದರೆ ಊರಿಗೆ ಹೋಗುವ ಟೈಮಲ್ಲಿ ನಿಮಗೆ ಒಳ್ಳೆಯದು. ಒಂದು ತಿಂಗಳು ಕಟ್ಟಿದ ಹಣ ಕೂಡ ನಿಮಗೆ ಎಷ್ಟು ಸಿಗ್ತದೆ. ಯಾರಿಗಾದರೂ ಈ ಸ್ಕೀಮ್ ಇಷ್ಟ ಆದರೆ ನೀವು ಹೋಗಿ ಎಂಕ್ವೈರಿ ಮಾಡ್ಬೋದು ಅಲ್ಲಿ. ಮತ್ತು ನೀವು ಎಣಿಸ್ಬೋದು, ನಮಗೆ ಪ್ರತಿ ತಿಂಗಳು ಹೋಗಲಿಕ್ಕೆ ಆಗೋದಿಲ್ಲ, ಪ್ರತಿ ತಿಂಗಳು ಹೋಗಿ ಅಲ್ಲಿ ಹಣ ಕೊಟ್ಟು ಬರಲಿಕ್ಕೆ ಆಗೋದಿಲ್ಲ ಅಂತ ಎಣಿಸ್ಬೋದು ನೀವು. ಹಾಗೇನಿಲ್ಲ, ನಿಮ್ಮದು ನಿಮ್ಮದು ಮೇಲ್ I D ಮತ್ತು ವಾಟ್ಸಪ್ ನಂಬರೆಲ್ಲ ಅವರು ತಗೊಳ್ತಾರೆ. ಅವರು ವಾಟ್ಸ್ ಒಂದು ತಿಂಗಳು ಆದಮೇಲೆ ಉಂಟಲ್ಲ, ಅವರು ವಾಟ್ಸಪ್ಪಲ್ಲಿ ಕಳಿಸ್ತಾರೆ, ಆಯಿತಾ? ನಿಮಗೆ ರಿಮೈಂಡೆಲ್ಲ ಮಾಡ್ತಾರೆ ಅವರು. ಮತ್ತು ನೀವು ಆನ್ಲೈನಲ್ಲೇ ಪೇ ಮಾಡ್ಬೋದು, ಹಾಗೆಲ್ಲ ಉಂಟು. ನಿಮಗೆ ಪ್ರತಿ ತಿಂಗಳು ಅಲ್ಲಿ ಹೋಗುವ ಅಗತ್ಯ ಇರುವುದಿಲ್ಲ. ಅದೇ ಕೆಲವೆಲ್ಲ ಡೌಟ್ಸ್ ಇತ್ತು, ನಾನು ಕ್ಲಿಯರ್ ಮಾಡ್ಕೊಂಡು ಬಂದೆ. ನನಗೆಲ್ಲ ದೊಡ್ಡ ದೊಡ್ಡ ಗೋಲ್ಡ್ ತಗೊಳ್ಳಿಕ್ಕಿಲ್ಲ, ಇಲ್ಲಾಂದರೆ ಒಂದು ಒಂದೊಂದು ಸಾವಿರ ಹಾಕಿ ಹಾಕ್ಬೋದಿತ್ತು. ಒಂದೊಂದು ಸಾವಿರ ಹಾಕಿದರೂ ಹನ್ನೊಂದು ಹನ್ನೊಂದು ತಿಂಗಳಿಗೆ ಒನ್ ತೌಸಂಡ್ ಒನ್ ಹಂಡ್ರೆಡ್ ಆಗ್ತದಲ್ವ. ಅವರು ಒಂದು ಸಾವಿರ ಎಕ್ಸ್ಟ್ರಾ ಕೊಡ್ತಾರಲ್ವ, ಒಂದು ಸ ಒಂದು ಸಾವಿರ ಎಕ್ಸ್ಟ್ರಾ ಕೊಟ್ಟು ಕೊಟ್ಟರೆ ಒನ್ ತೌಸಂಡ್ ಟೂ ಹಂಡ್ರೆಡ್ ಆಗ್ತದೆ ಅಲ್ವ. ನೋಡಿ, ಒಂದು ಸಾವಿರ ಹಾಕಿದರೆ ಒಂದು ಸಾವಿರ ಎಕ್ಸ್ಟ್ರಾ ಸಿಗ್ತದೆ ನಿಮಗೆ. ನಿಮಗೆ ಏನು ಬೇಕೋ ಅದು ತಗೊಳ್ಬೋದು. ಈಗ ಈಗ ನಿಮಗೆ ದೊಡ್ಡ ಅಮೌಂಟಲ್ಲಿ ಗೋಲ್ಡ್ ತಗೊಳ್ಳೋದಾದರೆ ಇದು ಒಳ್ಳೆಯದು. ಒಂದು ಒಂದು ಸಾವಿರ ಎರಡು ಸಾವಿರ ನೀವು ಕಟ್ ಕಟ್ತಾ ಬಂದರೆ ಉಂಟಲ್ಲ, ತುಂಬ ಒಳ್ಳೆಯದು ನಿಮಗೆ. ನಿಮಗೆ ಯಾರಿಗಾದರೂ ಉಪಯೋಗ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದು. ಮತ್ತು ಬೇರೆ ಬೇರೆ ಶಾಪಲ್ಲಿ ಉಂಟು ಇದು ಸ್ಕೀಮ್ ಇದ್ದೆಲ್ಲ ಉಂಟು, ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಬೋದು. ಇವರ ಸ್ಕೀಮಲ್ಲಿ ಹೀಗೆ ಉಂಟು, ಅದಕ್ಕೆ ಹೇಳಲಿಕ್ಕೆ ನಾನು ವಿಡಿಯೋ ಮಾಡಿದ್ದು. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಏನಾದರೂ ಕೇಳೋದಿದ್ದರೆ ಕಮೆಂಟ್ಸ್ ಮಾಡಿ, ಆಯಿತಾ? Okay, bye.